Audio Jungle.
ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಮಂಗಳವಾರ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಬಾಗಲಕೋಟದಿಂದ ಮಾನ್ಯ ಎಸ್ ಪಿ ಸಾಹೇಬರಾದ ಸಿದ್ದಾರ್ಥ ಗೋಯಲ್ ಅವರು ಜಮಖಂಡಿ ನಗರಕ್ಕೆ ಭೇಟಿ ನೀಡಿದರು. ಮುಂದೆ ಬರುವ ಗಣಪತಿ ಹಬ್ಬದ ಪ್ರಯುಕ್ತ ಸುದ್ದಿ ಮಿತ್ರರೊಂದಿಗೆ ಗಣಪತಿ ಹಬ್ಬದ ಪ್ರಯುಕ್ತ ಯಾವ ಯಾವ ಕಾನೂನು ಕ್ರಮಗಳನ್ನು ಕೈಗೊಂಡಿದ್ದಾರೆ ಎಂಬುದರ ಬಗ್ಗೆ ಏನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಎಲ್ಲರಿಗೆ ನಮಸ್ಕಾರ. ಮುಂದಿನ ವಾರ ನಮ್ಮದು ಗಣಪತಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೇಳರಿಂದ ಆಲ್ಮೋಸ್ಟ್ ನಾವು ಹನ್ನೊಂದು ದಿವಸ ಮೇಜರ್ ನಮ್ಮದು ಎಲ್ಲ ಪ್ರೊಸೆಷನ್, ವಿಸರ್ಜನೆ ಎಲ್ಲ ಇರುತ್ತೆ.
Vishva Bandhu TV, ಜಮಖಂಡಿ.
ಬಟ್ ಪೂರ್ತಿ ಮುಗಿ ತನಕ ನಮಗೆ ಇಪ್ಪತ್ತೊಂದು ದಿವಸ ಆಗುತ್ತೆ. ಈಗಾಗಲೇ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಎಲ್ಲ ಸಬ್ ಡಿವಿಷನಲ್ಲಿ ಜಮಖಂಡಿ, ಹುನಗುಂಡ್ ಮತ್ತು ಬಾಗಲಕೋಟೆಯಲ್ಲಿ ಎಲ್ಲ ಸೇರಿ three thousand one hundred and seventeen. ಈಗಾಗಲೇ ಮಾಹಿತಿ ಪ್ರಕಾರ ಮೂರು ಸಾವಿರ ಒಂದು ನೂರ ಹದಿನೇಳು ಗಣಪತಿ ನಮ್ಮಲ್ಲಿ ಈ ವರ್ಷ ಸ್ಥಾಪಿತ ಆಗತ್ತೆ. ನಾವು ಪೂರ್ತಿ ರೀತಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಪ್ರಿಪ್ರೇಷನಲ್ಲಿ ಫಸ್ಟ್ ಎಲ್ಲ ಆರ್ಗನೈಸರ್ಸ್ ಜೊತೆ ನಾವು ಭೇಟಿ ನೀಡಿ ಭೇಟಿ ಮಾಡ್ತೀವಿ. ಪ್ರತಿಯೊಂದು ಗಣಪತಿಗೆ ನಮ್ಮ ಕಡೆಯಿಂದ ಒಂದು ನೋಡಲ್ ಅಧಿಕಾರಿ ಅಥವಾ ಸಿಬ್ಬಂದಿ ಮಾಡಿದ್ದೀವಿ. ಅವರು ಮುಂದಿನ ವಾರ ಪ್ರತಿಯೊಂದು ಗಣಪತಿ ಪಾಂಡಾಲ್ಗೆ ವಿಸಿಟ್ ಕೊಟ್ಟು ಅಲ್ಲಿ ಬೇಸಿಕ್ ಸೇಫ್ಟಿ ಮೆಜರ್ಸ್ ಇದೆ ಅಥವಾ ಇಲ್ಲ, ಸೇಫ್ಟಿ, ಫೈರ್ ಸೇಫ್ಟಿ ಇರಲಿ, ಎಲೆಕ್ಟ್ರಿಕಲ್ ಸೇಫ್ಟಿ ಇರಲಿ, ಅವರಿಗೆ ಎಲ್ಲ ಪರ್ಮಿಷನ್ ಸಿಕ್ಕಿದೆ, ಏನಾದರೂ ಸಮಸ್ಯೆ ಬರ್ತಾ ಇದೆ ಅಥವಾ ಇಲ್ಲ, ಅವರ ಅನುಕೂಲ ಮಾಡೋಕ್ಕೆ ಅವ್ರದ್ದು ಪ್ಲಸ್ ನಮ್ಮ ಮಧ್ಯದಲ್ಲಿ ಕರೆಕ್ಟಾಗಿ ಕಾಪರೇಷನ್ ಇರಬೇಕು. ಅದು ಆ ವಿಚಾರವಾಗಿ ನಾವು ಈ ಥರ ಮಾಡಿದ್ದೀವಿ. ಅದು ನೆಕ್ಸ್ಟ್ ವಾರ ಈ ಎಕ್ಸಸೈಸ್ ಮಾಡಲಾಗತ್ತೆ. ನೆಕ್ಸ್ಟ್ ಬೇರೆ ಡಿಪಾ ಇನ್ನೊಂದು ಸೆಕೆಂಡ್ ಇನಿಷಿಯೇಟಿವ್ ನಾವು ಏನು ಮಾಡಿದ್ದೀವಿ, ಬೇರೆ ಡಿಪಾರ್ಟ್ಮೆಂಟ್ ಜೊತೆ ಕೂಡ ನಾವು ನಿನ್ನೆ ಕೂಡ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಇವತ್ತು ಕೂಡ ಜಮಖಂಡಿಯಲ್ಲಿ ಎಲ್ಲ ಇಲಾಖೆ ಸೇರಿ ಒಂದು ಮೀಟಿಂಗ್ ಆಗ್ತಾ ಇದೆ. ಬೇರೆ ಸಬ್ ಡಿವಿಷನ್ ಅಲ್ಲಿ ಕೂಡ ಈ ಥರ ಆಲ್ರೆಡಿ ಮೀಟಿಂಗ್ ಆಗಿದೆ ಅಥವಾ ಒನ್ ಟೂ ಡೇಸಲ್ಲಿ ನಾವು ಮೀಟಿಂಗ್ ಮಾಡ್ತೀವಿ. ಮೂರ್ ಮೂರನೇ point, C C T V ಬಗ್ಗೆ ನಾವು ಸ್ವಲ್ಪ ಈ ಸರಿ ಜಾಸ್ತಿ ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಇಂಪಾರ್ಟೆಂಟ್ ಪ್ರೊಸೆಷನ್ ರೂಟ್ ಇಲ್ಲಿ, ಪಾಂಡಾಲ್ ಇಲ್ಲಿ, ಅಲ್ಲಿ C C T V camera ಹೋದ ವರ್ಷಕ್ಕಿಂತ ಹೋದ ವರ್ಷಕ್ಕಿಂತ ಈ ಸರಿ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ C C T V camera ಇರಬೇಕು. ಅದು ನಮ್ಮ ಟಾರ್ಗೆಟ್ ಇದೆ. C C T V camera ಕರೆಕ್ಟಾಗಿ ಇದ್ದರೆ ನಮಗೆ ಕೂಡ ಹೆಲ್ಪ್ ಆಗುತ್ತೆ, ಪಬ್ಲಿಕ್ಗೆ ಕೂಡ ಹೆಲ್ಪ್ ಆಗುತ್ತೆ. ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಜನ ಬೇರೆ ಏನಾದರೂ ಬಿಹೇವ್ ಮಾಡಿದರೆ ಅವರು ಇಮಿಡಿಯೇಟ್ಲಿ ಕ್ಯಾಪ್ಚರ್ ಆಗುತ್ತೆ ಮತ್ತು ಅವ್ರ ಮೇಲೆ ನಾವು ಸೂಕ್ತ ಕ್ರಮ ಕೂಡ ಜರುಗಿಸ್ತೀವಿ.
ಸರ್, ಡಿ ಜೆ ಬದಲು ಸೌಂಡ್ ಸಿಸ್ಟಮ್ ಬದಲು ಏನಾದರೂ?
ಡಿ ಜೆ ಬಗ್ಗೆ ನಂದು ಸ್ಪೆಸಿಫಿಕ್ ರೂಲ್ ಏನಿಲ್ಲ. ಸರ್ಕಾರ ಕಡೆಯಿಂದ ನಾನು ಮೀಡಿಯಾಲ್ಲಿನೇ ಮೊನ್ನೆ ತ್ರೀ ಡೇಸ್ ಮುಂಚೆ ನೋಡಿದೆ, ಡಿಸ್ಟ್ರಿಕ್ಟ್ ಮೀಡಿಯಲ್ಲಿ ಸರ್ಕಾರ ಕಡೆಯಿಂದ ಆದೇಶ ಮಾಡಲಾಗಿದೆ, ಡಿ ಜೆಗೆ ಅವಕಾಶ ಇಲ್ಲ.
ಸೌಂಡ್ ಸಿಸ್ಟಮ್.
ಅದೇ ಸೌಂಡ್ ಸಿಸ್ಟಮ್ಗೆ ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಏನಕ್ಕೆ ಅವಕಾಶ ಇದೆ ಅದಕ್ಕೆ ನಾವು ಅವಕಾಶ ಕೊಡ್ತೀವಿ. ಅವ್ರ ಗೈಡ್ಲೈನ್ಸ್ ಪ್ರಕಾರ ಏನಿಲ್ಲ, ನಾವು ಹೊಸ ಗೈಡ್ಲೈನ್ಸ್ ಏನು ಕೊಡ್ತಾ ಇಲ್ಲ. ಸರ್ಕಾರ ಕಡೆಯಿಂದ ನಮಗೆ ಏನು ಆದೇಶ ಬಂದಿದೆ ಅದಕ್ಕೆ ಪಾಲಿಸ್ತೀವಿ.
ಸರ್, ಇನ್ನೊಂದು ವಿಷಯ, ಈ ಜಮಖಂಡಿಯಲ್ಲಿ ಒಂದು ಅಪಹರಣ ಕೇಸ್, ಕಿಡ್ನಾಪ್ ಕೇಸ್ ನಡೀತು ಸರ್, ಸುಪಾರಿ ಕೇಸ್. ಆ ಸುಪಾರಿ ಕೇಸ್ ಎಲ್ಲೆಲ್ಲಿ ಬಂತು, ಯಾವ ಪ್ರಕರಣ ಎಲ್ಲೆಲ್ಲಿ ಬಂತು ಸರ್?
ಆ ಸುಪಾರಿ ಕೇಸ್ ವಿಚಾರವಾಗಿ ಅವರು ಒಂದು ಪೊಲಿಟಿಕಲ್ ಪಾರ್ಟಿಗೆ ಸಂಬಂಧಪಟ್ಟ ಅವರು ಇದ್ರು, ಅವ್ನು ಕೇಸ್ ಕೊಟ್ಟಿದ್ರು. ನಾವು ಇಮಿಡಿಯೇಟ್ಲಿ ಎಫ್ ಐ ಆರ್ ಮಾಡಿದ್ದೀವಿ. ಅಲ್ಲಿ ಇಬ್ಬರು ಜನ ಅದೇ ದಿನ ಅರೆಸ್ಟ್ ಆಗಿದ್ರು.
ಅವ್ರದ್ದು ಸಿ ಡಿ I analyse ಮಾಡುವಾಗ ಇನ್ನೊಬ್ರಿಗೆ ನಾವು ಮಹಾರಾಷ್ಟ್ರದಿಂದ ತಂದಿದ್ದೀವಿ, ಅವರಿಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ ಮಾಡಿದ್ದೀವಿ ಅದು ಎ ಒನ್ ಆರೋಪಿ, ನಮ್ಮ ಎಫ್ ಐ ಆರ್ ಪ್ರಕಾರ ಎ ಒನ್ ಆರೋಪಿ ಯಾರಿದ್ರು, ಜಹಾಂಗೀರ್ ಅಂತ ಒಂದು ಹೆಸರು ಇದೆ, ಅವರಿಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ. ಅವನಿಗೆ ಇಂಟ್ರೋಗೇಷನ್ ಮಾಡುವಾಗ ಅವರು ಇನ್ನಿಬ್ಬರದ್ದು ಜನ ಹೇಳಿದರು. ಅಂದರೆ ಟೋಟಲ್ ಈ ನನ್ನ ಮಾಹಿತಿ ಪ್ರಕಾರ ಈ ಕೇಸಲ್ಲಿ ಟೋಟಲ್ ಐದು ಜನ ಆರೋಪಿ ಇದ್ದಾರೆ. ಐದು ಜನ ಅದು ಬಂಧನ ಮಾಡಲಾಗಿದೆ, ಐದು ಜನ ಅರೆಸ್ಟ್ ಆಗಿದ್ದಾರೆ, ಐದು ಜನ ಈಗಾಗಲೇ ಜೈಲಲ್ಲಿ ಇದ್ದಾರೆ, ಜುಡಿಷಿಯಲ್ ಕಸ್ಟಡಿ ಪೀರಿಯಡ್ ಅಲ್ಲಿ ಇದ್ದಾರೆ. ಮತ್ತೆ ಮೇನ್ ಮೇನ್ ನಮ್ಮ ಪ್ರಕಾರ ಇದರಲ್ಲಿ ಎಲ್ಲ ಆರೋಪಿ ಅರೆಸ್ಟ್ ಆಗಿದ್ದಾರೆ. ಮತ್ತೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಈಗ ಏನು ಇಂಪಾರ್ಟೆಂಟ್ ಇದೆ, ಅವರು ಯಾವ ರೀತಿ ಪ್ಲಾನ್ ಮಾಡಿದ್ರು, ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಿದ್ರು. ಇನ್ನು ಹೊಸ ಆರೋಪಿ ನನ್ನ ಪ್ರಕಾರ ಈಗ ನಾನು ಫೈನಲ್ ಆಗಿ ಹೇಳಕ್ಕೆ ಆಗಲ್ಲ, ಮತ್ತೆ ಇನ್ವೆಸ್ಟಿಗೇಷನ್ ಏನು ಕಂಡು ಬರುತ್ತೆ ಅಂತ ನೋಡ್ತೀವಿ. ಬಟ್ ಎಲ್ಲ ಆರೋಪಿಗೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಅವ್ರದ್ದು ಪ್ಲಾನ್ ಏನಿದೆ ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಇನ್ವೆಸ್ಟಿಗೇಷನ್ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಈ ತನಿಖಾ ತನಿಖಾ ಪ್ರಾರಂಭ ಇದೆ ಸರ್.
ತನಿಖಾ ಫಸ್ಟ್ ಡೇನ ನಡೀತಾ ಇದೆ. ತನಿಖಾ ಕಾಲದಲ್ಲಿನೇ ನಾವು ಐದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ.
ನಿಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಏನಾದರೂ ಬಹುಮಾನ, ಏನಾದರೂ ಆರೋಪಿನ ಬಂಧಿಸಲಿ, ಸುಪಾರಿ ಕಿಲ್ಲರ್ನ ಬಂಧಿಸಲಿ ಯಶಸ್ವಿಯಾಗಿದ್ದಾರೆ ಪೊಲೀಸರು, ಅವ್ರಿಗೆ ಏನಾದ್ರು ಬಹುಮಾನ, ಸೂಕ್ತವಾದ ಬಹುಮಾನ?
ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲಿ, ಒಂದ್ಸರಿ ಕಂಪ್ಲೀಟ್ ಆಗಲಿ. ಇದು ಓನ್ಲಿ ಆರೋಪಿ ಬಂಧನ ಮಾಡಬೇಕು ಅಂದ್ರೆ ಪೊಲೀಸ್ಗೆ ಬೈ ಅದು ಒಂದು ಇದೆ, ಅಪ್ರಿಸಿಯೇಷನ್ ಮ್ಯಾಟರ್ ಇದೆ. ಬಟ್ ಎಲ್ಲ ಇನ್ವೆಸ್ಟಿಗೇಷನ್ ಕೊನೆ ಏನು ಇಂಪಾರ್ಟೆಂಟ್ ಇದೆ, ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು, ಕೋರ್ಟಲ್ಲಿ ಆ ಕೇಸ್ ಸ್ಟ್ಯಾಂಡ್ ಆಗಬೇಕು. ನಾವು ಏನು ಹೇಳ್ತೀವಿ, ನಮ್ಮ ದೇಶದಲ್ಲಿ ಕನ್ವಿಕ್ಷನ್ ರೇಟ್ ಯಾಕೆ ಕಮ್ಮಿ ಇದೆ? Because investigation quality ಚೆನ್ನಾಗಿಲ್ಲ. ಇದರಲ್ಲಿ ಅವರು ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿ ಮಾಡಲಿ, ಹಂಡ್ರೆಡ್ ಪರ್ಸೆಂಟ್. ಬೇರೆ ಕೇಸಲ್ಲಿ ಮೊನ್ನೆ ಬದಾಮಿಯಲ್ಲಿ ಕೂಡ ಅವರು ರಿಕವರಿ ಮಾಡಿದ್ದಾರೆ, ನವನಗರಲ್ಲಿ ಕೂಡ ಚೈನ್ ಸ್ನ್ಯಾಚಿಂಗ್ ಆಯಿತು. ಎಲ್ಲಿ ಅವರಿಗೆ ಅಪ್ರಿಸಿಯೇಷನ್ ಡಿಸರ್ವ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ. ಒಂದು ಅಟ್ಲೀಸ್ಟ್ ಕೆಲಸ ಕಂಪ್ಲೀಟ್ ಆಗಲಿ, ಆಮೇಲೆ ನಾವು decide.
Okay, thank you sir.
Kidnap ಇದು ಸುಪಾರಿ ಬಗ್ಗೆ ಏನು ಮಾಹಿತಿ ಏನು ಸಿಕ್ತಿ? ಎದ್ರ ಸಂಬಂಧ, ಏನು ಎದ್ರ ಕಲ?
ಏನು?
ಇನ್ವೆಸ್ಟಿಗೇಷನ್, ಹೆಚ್ಚಿನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಈಗ ಈ ಟೈಮಲ್ಲಿ ಡಿಸ್ಕ್ಲೋಸ್ ಮಾಡೋದು ಏನು ಕಂಪ್ಲೀಟ್ ಮಾಹಿತಿ ಇಲ್ಲ. ಒಂದ್ಸರಿ ಪೂರ್ತಿ ಇನ್ವೆಸ್ಟಿಗೇಷನ್ ಆದಮೇಲೆ ಡಿಸ್ಕ್ಲೋಸ್.
Okay sir.